ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕಲಬುರಗಿ ಜಿಲ್ಲೆಯ ಅಫ್ಲಜಾಪುರ ತಾಲೂಕಿನ ಪತ್ತರಗ ಭಾಗ್ಯವಂತಿ ದೇವಸ್ಥಾನದ ಸೌಂದರ್ಯೀಕರಣ ಕಾಮಗಾರಿಗೆ ಸಂಬಂಧಿಸಿದಂತೆ ಕೆಎಎಸ್ ಹಿರಿಯ ಶ್ರೇಣಿ ಅಧಿಕಾರಿ ಭೀಮಶಂಕರ ತೆಗ್ಗಳಿ ವಿರುದ್ಧ 1.5 ಕೋಟಿ ಭ್ರಷ್ಟಾಚಾರ ಗಂಭೀರ ಆರೋಪವನ್ನ ಆಂದೋಲ ಸಿದ್ದಲಿಂಗ ಸ್ವಾಮೀಜಿಗಳು ಮಾಡಿದ್ದಾರೆ. ಆಂದೋಲ ಸಿದ್ದಲಿಂಗ ಸ್ವಾಮೀಜಿ ಮಾಡಿದ ಆರೋಪಕ್ಕೆ ಘತ್ತರಗ ಗ್ರಾಮಸ್ಥರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಭೀಮಾಶಂಕರ್ ತೆಗಳಿ ವಿರುದ್ಧ ಭ್ರಷ್ಟಾಚಾರ ಆರೋಪ ಮಾಡಿರುವ ಆಂದೋಲ ಸಿದ್ದಲಿಂಗ ಸ್ವಾಮೀಜಿಗಳು ಅಧಿಕೃತವಾಗಿ ತನಿಖಾ ವರದಿಯನ್ನ ಬಹಿರಂಗಪಡಿಸಬೇಕೆಂದು ಘತ್ತರಗ ಗ್ರಾಮಸ್ಥರ ವಾದವಾಗಿದೆ. ಈ ಸಂದರ್ಭದಲ್ಲಿ ಲಚ್ಚಪ್ಪ ಜಮಾದಾರ್, ಲಕ್ಷ್ಮೀಕಾಂತ್ ಸಿಂಗೆ, ರಾಚಪ್ಪ ನೆಲೋಗಿ, ಸುನಿಲ್ ಮನ್ನಡೆ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Vittal MA Pujari, news 26 Kannada, Kalaburagi.
ಇಂತಹ ಭ್ರಷ್ಟ ADCಯನ್ನ ಯಾವ ಪುರುಷಾರ್ಥಕ್ಕಾಗಿ ಇವರು ಸರ್ಕಾರಿ ಹಣದಲ್ಲಿ ವಿದೇಶಕ್ಕೆ ಕರ್ಕೊಂಡು ಹೋಗ್ತಾರೆ ಮಂತ್ರಿಗಳು? ದೇಶ ಸುತ್ತಬೇಕು, ಕೋಶ ಓದ್ಬೇಕು ಅಂತ ಹೇಳ್ತಾರೆ. ಇಲ್ಲಿಯ ಕೋಶ ಹಾಳು ಮಾಡಿದಂತಹ ಒಬ್ಬ KS ಅಧಿಕಾರಿಯನ್ನ ಅಮೆರಿಕಕ್ಕೆ ಕರ್ಕೊಂಡು ಹೋಗಿ ಏನು ಅಭಿವೃದ್ಧಿ ಮಾಡ್ಲಿಕ್ಕೆ ಇವರು ನಿಲ್ತಾರೆ ಅನ್ನುವಂತಹದ್ದು ನಮಗೆ ಅರ್ಥ ಆಗ್ತಾ ಇಲ್ಲ.
ಸ್ವಾಮೀಜಿ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ರಾಜಕೀಯ ಪ್ರೇರಿತ ಇದೆ. ಸ್ವಾಮೀಜಿಗಳಾದಂಥವ್ರು ಪ್ರವಚನ ಹೇಳಿ ನಾಡಿನಲ್ಲಿ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ ಬಗ್ಗೆ ಮಾತಾಡಬೇಕು. ಅವ್ರ ಬಾಯಲ್ಲಿ ಅದು ಯಾವತ್ತೂ ಬಂದಿಲ್ಲ. ಅವ್ರ ಬಾಯಲ್ಲಿಂದ ಯಾವಾಗಲೂ ಕೂಡ ವಿಷಯನ ಕಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ಏನಪ್ಪಾ ಅಂತಂದ್ರೆ ಅಧಿಕಾರಿಗಳ ಪರವಾಗಿ ಮಾತಾಡ್ಲಿಕ್ಕೆ, ಅಧಿಕಾರಿಗಳ ವಿರುದ್ಧ ಮಾತಾಡ್ಲಿಕ್ಕೆ ಬಂದಿದ್ದಾರೆ ಅಂತಂದ್ರೆ ದಯವಿಟ್ಟು ಅವ್ರು ತಮ್ಮ ಬಟ್ಟೆ ಕಳೆದಿಟ್ಟು ಕಾವಿಯನ್ನ ಕೆಳಗಿಟ್ಟು, ಈ ನಾಡಿನ ಶರಣರ ನಾಡು ಸರ್, ಸೂಫಿ ಸಂತರ ನಾಡು, ಇಲ್ಲಿ ಯಾರು ಕೂಡ ರಾಜಕೀಯ ಅದನ್ನು ಬಳಕೆ ಮಾಡ್ಕೊಂಡು ಸಿದ್ಧಲಿಂಗ ಸ್ವಾಮೀಜಿಯವರು ಮಾಡ್ತಾರೆ. ದಯವಿಟ್ಟು ಅದು ಬಿಟ್ಟು ನೀವು ದಯವಿಟ್ಟು ರಾಜಕೀಯಕ್ಕೆ ಬರ್ರಿ. ಅವಾಗ ನೀವು ಇದು ಭ್ರಷ್ಟಾಚಾರದ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಮುಂಜಾನೆ ಇದ್ದಾರೆ ಅವ್ರ ಊರ್ ಮಗಲಾಗಿ ಭ್ರಷ್ಟಾಚಾರ, ಅವ್ರ ಸುತ್ತಮುತ್ತ ಇದ್ದವ್ರು ರೀತಿ ಹೊಡಿತಾರ, CC road ಮಾಡ್ತಾರ, ಮತ್ತೆ ಅವ್ರೆಲ್ಲರೂ ಭ್ರಷ್ಟಾಚಾರ ಮಾಡಿದಾರೆ, ಅವ್ರ ಬಗ್ಗೆ ಯಾಕೆ ಮಾತಾಡಲ್ಲ, ಇವ್ರ ಬಗ್ಗೆನೇ ಯಾಕೆ ಮಾತಾಡ್ತಾರೆ ಅಂದ್ರೆ ಹಿಂದೆ ಇವರು ಕೂಡ ಈಗ ಅವ್ರ ಏನಂತಾರ, ಚೋರ್ ಕಹಾ ಅಂತ ಮಂತ್ರಿಗೆ ಬಗಲ್ ಮೇ ಹಂಗಿದ್ದಾರ. ದತ್ತಾತ್ರೇಯ ಪಾಟೀಲ್ ರೇವೂರ್ ಗೌಡ್ರ ಮಗಲಾಗನು ಹಿಂದಿದ್ರು ಅವರು. ಅದಕ್ಕೆ ಪಾಟೀಲ್ ಬಸವರಾಜ ಪಾಟೀಲ್ ಸೇಡಮ್ ಅವ್ರ ಮಗಲಾಗನು ಇದ್ರು. ಹಂಗಂದ್ರೆ ಅವ್ರೆಲ್ಲರೂ ಕಳ್ಳರಾದ್ರ ಆಂದೋಲನ ಸ್ವಾಮೀಜಿ ಹೇಳ ಲೆಕ್ಕ ಹಾಕೊಂಡ್ರೆ ಮತ್ತೆ ಈಗ ಬಸವರಾಜ ಪಾಟೀಲ್ ಸೇಡಮ್ಜಿ ಅವರು ರೇವೂರ್ ಗೌಡ್ರು ಎಲ್ಲ ಕಳ್ಳರ ಆಗ್ತಾರಂದ್ರ ಮತ್ತೆ ಇವ್ರೊಬ್ರೇ ಸಾಚಾನ ಅಂದ್ರೆ ಏನೋ ಒಂದ್ ಕಡೆ ಒಬ್ಬ ವ್ಯಕ್ತಿಗೆ ತೇಜೋಜೆ ಮಾಡ್ಲಿಕ್ಕೆ ಶಂಕರಣ್ಣ ವಾಂಖೆಡೆ ಅವರು, ಭೀಮಾಶಂಕರ್ ತೆಗ್ಗಳಿ ಅವ್ರನ್ನ ಟಾರ್ಗೆಟ್ ಮಾಡಿ ಒಂದ್ ರೀತಿ ಎಲ್ಲರನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸ ಇವ್ರೇನ್ ಮಾಡಿದ್ದಾರೆ, ಅದು ಅಕ್ಷಮ ಅಪರಾಧ. ಅವರೇ ಮೊದಲು ಅಪರಾಧಿಗಳದಾರೆ. ಯಾಕಂದ್ರೆ ಇವತ್ತು ಹೇಳಿದ್ವಿ, ನಿಮ್ಗೆಲ್ಲ ಗೊತ್ತದ, ಇವತ್ತೆಲ್ಲಾ ಚೋರ್ ಕಹ ಅಂತಂದ್ರೆ ಸಿದ್ಧಲಿಂಗ ಸ್ವಾಮೀಜಿಯವ್ರ ಮಗಲಾಗ್ಯಾರ. ಯಾಕಂದ್ರೆ ಅವ್ರು ಯಾರು ಕಳ್ರು ಇರ್ತಾರ ಅವ್ರಿಗೆ ಹೋಗಿ ಅವ್ರ ಬ್ಯಾಟಿ ಅವ್ರ ಪವರ್ದಾಗ ನಿಂದಿರ್ತಾರ, ಕಳ್ರಿಗೆ ಎಲೆಕ್ಷನ್ ಮಾಡ್ಲಿಕ್ಕೆ ನಿಂದಿರ್ತಾರ. ಹಾಲಿನ ಪಾಕೆಟ್ ಮಾರ್ಕೊಂಡವ್ರಿಗೆಲ್ಲ ಇವ್ರು ಎಲೆಕ್ಷನ್ ನಿಂತು ಪ್ರಚಾರ ಮಾಡ್ದಾರ, ಅವರಿಗೆ ನೈತಿಕತೆ ಇಲ್ಲ. ದಯವಿಟ್ಟು ಸ್ವಾಮೀಜಿಗಳನ್ನ ನಾವು ಆ ಬಟ್ಟೆಯನ್ನ ಕಾವಿಯನ್ನ ನಾವು ಗೌರವಿಸ್ತೀವಿ. ಈ ನಾಡಿನಲ್ಲಿ ಅದನ್ನ ಪೂಜೆನೆ ಭಾವನೆ ಅದನ್ನ ನೀವು ತಮ್ಮ ತಮ್ಮ ರಾಜಕೀಯ ಬಳಕೆ ಮಾಡ್ತೀರ ಅಂತ ದಯವಿಟ್ಟು ಅದು ಚಾಲೆಂಜ್ ಮಾಡ್ತೀವಿ. ದಯವಿಟ್ಟು ಅದು ಬಿಟ್ಟು ನೀವು ಹೊರಗಡೆ ಬಂದು ರಾಜಕೀಯ ಮಾಡ್ರಿ ಅಂತ.
ಆ ಪುರಾವೆ ಇಲ್ದೇನೆ ಆರೋಪ ಮಾಡ್ತಾ ಇದಾರೆ ಸರ್. ಪುರಾವೆ ಇತ್ತಂದ್ರೆ ನೀವು ಬಿಡುಗಡೆ ಮಾಡ್ರಿ. ಆ ದತ್ತರಿಗೆ ಭಾಗದ ಎಲ್ಲಾ ಜನ ಇವತ್ತು ಬಂದಿದ್ದಾರೆ ಊರ್ನವ್ರು, ಅಲ್ಲೇ ಒಂದ್ ಸಾಕ್ಷಿ ಕರೆಸ್ರಿ. ಆ ಹೆಣ್ಮಕ್ಳ ಎದುರುಗಡೆ ಆ ಜನರ ಎದುರು ಸಾಕ್ಷಿ ಕೊಡ್ರಿ. ಅವತ್ತು ಒಪ್ಪದೇವು ಅಂತಂದ್ರೆ ನಾವು ನಮ್ಮ ಹೇಳಿಕೆನ ವಾಪಸ್ ತೋಲಕ್ ರೆಡಿ ಇದೀವಿ. ಅದೇ ಬಿಟ್ಟು ನೀವು ಯಾರೋ ಒಬ್ರು ಹೇಳಿದಾರ ಅಂತ ಇಲ್ಲಿ ಬಂದೆ ನೀವು ಅದನ್ನ ಪ್ರಚಾರ ಪಡ್ತಕ್ಕಂಥ ಕೆಲಸ ಮಾಡ್ಬೇಡ್ರಿ. ಇದು ಒಬ್ಬ ಅಧಿಕಾರಿಗಳನ್ನ ತೇಜೋಜ ಮಾಡ್ತಾರೆ. ನಾವು ಆರೋಪ ಮಾಡ್ತೀವಿ, ಪ್ರತಿನಿತ್ಯ ಹೋರಾಟಗಾರರು ಸರ್ಕಾರ ತಪ್ಪು ಮಾಡಿದೆ ಅಂತ ಆರೋಪ ಮಾಡ್ತೀವಿ. ಆದ್ರೆ ನೀವು ಕಳ್ತಾನೆ ನೀವೇ ಮಾಡ್ರಿ, ಅವ್ರ ಮನ್ಯಾಗ ಇಟ್ಕೊಂಡು ಕೂತಾರ ಅಂತ ನಾವ್ ಹೇಳಂಗಿಲ್ಲ. ಇದು ನಿಮ್ ಕೆಲಸ ಅಲ್ಲ, ಅದು ಕಾನೂನು ಕೆಲಸ, ನ್ಯಾಯಾಲಯ ಕೆಲಸ, ಅದು ಮಾಡ್ತದೆ. ದಯವಿಟ್ಟು ತಮ್ಮ ಈ ರಾಜಕೀಯ ದುರುಪಯೋಗ ಮತ್ತು ಇಲ್ಲಿ ಅಶಾಂತಿ ಸೃಷ್ಟಿ ಮಾಡ್ಲಿಕ್ಕೆ ಪ್ರತಿ ದಿವಸ ಇದು ಫ್ಲೋನಲ್ಲಿ ಇರ್ಬೇಕಂತಾರ ಅವ್ರು. Andola Swamiji flow in running in Kalaburagi. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ, ಅಜಯ್ ಸಿಂಗ್ ಅವ್ರ ಪ್ರಚಾರ ಆಗಬಾರ್ದು, ರೂಲಿಂಗ್ ಪಾರ್ಟಿದವರು ನಂದೇ ಪ್ರಚಾರ ಆಗ್ಬೇಕು ಅನ್ನೋ ರೀತಿ ಅವ್ರ ಹವಾದಾಗ ತೇಲ್ತಾ ಇದಾರೆ. ದಯವಿಟ್ಟು ಸ್ವಾಮೀಜಿ ಆದ ಕೆಲಸ ನಿಮ್ದಲ್ಲ, ಅದು ಮಾಡ್ಲಕ್ಕಂತ ರಾಜಕಾರಣಿಗಳು ಬಹಳ ಮಂದಿ ಇದಾರೆ. ದಯವಿಟ್ಟು ನೀವು ಸ್ವಾಮೀಜಿ ಇದ್ದೀರಿ, ಈ ನಾಡಿನಾಗ ಬೆಳೆ ಹಳಿ ಬೆಳೆ ಬರ್ಲಿ, ನೀರು ಬರ್ಲಿ, ಜನ ಸುಖ ಶಾಂತಿ ಇರ್ಲಿ ಅಂತ ಅನ್ನೋದ್ರ ಬಗ್ಗೆ ಒಂದ್ ನಾಲ್ಕು ಮಾತಾಡ್ರಿ, ವಚನ ಹೇಳ್ರಿ ಒಂದ್ ನಾಲ್ಕು ನಿಮ್ಮ ಬಾಯಿಲಿ ಅಂತ ಆಗ್ರಹ ಮಾಡ್ತೀವಿ. ಹೊರತಾಗಿ ಎಂತ ಕೆಲಸ ಮಾಡ್ಬೇಡ್ರಿ ಅಂತ ಮನವಿ ಮಾಡ್ತೀವಿ ಸರ್.
ಮೊಳಕೆ ಎಲ್ಲ ಒಟ್ಟು ಉದ್ಧಾರ ಆಗ್ಯದ್ರಿ ಗತ್ತಿರಿ ದೇವಸ್ಥಾನ. ಅದಕ್ಕಿಂತ ಮೊದಲು ಅಲ್ಲಿ ಹಾಯ್ಲಿಕ್ಕೆ ಜಾಗ ದಾರಿ ಇದ್ದಿಲ್ಲ. ಅವ ಬಂದ್ ಮಾಡಿ CC road ಮಾಡ್ಸ್ಯಾನ, ಬಿಲ್ಡಿಂಗ್ಗಳು ಕಟ್ಸ್ಯಾನ, ದಾಸೋಹ ಮಾಡ್ಸ್ಯಾನ, ಸುತ್ತ ಕಂಪೌಂಡ್ ಮಾಡ್ಸ್ಯಾನ. ಇದು ದೇವಸ್ಥಾನಕ್ಕೆ ಈಗೇನು ಅನುಕೂಲ ಮಾಡ್ಯಾನ. ಅವ್ರ ಮ್ಯಾಗ ಏನದ ಹೊಟ್ಟೆ ಕಿಚ್ಚು ಬಿದ್ದು ಮಾತಾಡ್ಲಕ್ಕ ಅವ್ರಿಗೆ ಅವಕಾಶ ಕೊಟ್ಟಾರ. ಏನು
ಸ್ವಾಮಿ.
ಈಗ ಈ ಆ ಬಂದು ನೋಡತ್ತಾರ್ರಿ ಅವನಿಗೆ, ಆಂಧ್ರ ಸ್ವಾಮಿಗೆ. ನಾವಿಲ್ಲ, ಗಂಡಾಳ್ ಬೇಡ, ಹೆಣ್ಮಕ್ಳೇ ಓಡ್ಸಾಡಿ ಹೊಡಿತಾರೆ ಸಾರಿ. ಬಂದ್ಕೆ ನೋಡತ್ತಾರ್ರಿ ದೇವಸ್ಥಾನದ. ಏನ ತನಗೇನು ಗುರ್ತದ ದೇವಸ್ಥಾನ ಗತ್ತಿರಿಗೆ? ಗತ್ತಿರಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಗುರ್ತಿದ್ದ ಮಾತು. ತನಗೇನು ಗುರ್ತದ? ತಂದೊಂದು ಊರ ಯಾರು ಏನ್ರಿ ಹೇಳೋಣ ಇದ್ರಾಗ ಕೊಡ್ತಾನ್ರಿ ಅವ. ಅವ್ನಿಗೆ ಬಾತಾರ್ರಿ, ಬಂದ್ಕೆ ನೋಡತ್ತಾಳ್ರಿ, ನೋಡ್ಕೆ ಹೊಡಸು ಅವ್ನಿಗೆ ಇದು ಬಟ್ಟಿ ಕಳ್ಸ್ಕೆ ಹತ್ತು ಕೊಡ್ತಾರೆ ನೋಡ್ರಿ ಸಾರಿ. ಬಾ ಸರಿ ಅವ್ನಿಗೆ ಗತ್ತಿರಿ ಊರಿಗೆ. ಹಾಂ,
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಗುರಪ್ಪ ಬೇಡ್ರಿ.
ಇಷ್ಟಪಡ್ತೀನಿ. ನಿಮಗೇನಾದರೂ ನಿಜವಾದ ದೇವಸ್ಥಾನ ಬಗ್ಗೆ ಕಳಕಳಿ ಇತ್ತು ಅಂದ್ರೆ 2014ರಿಂದ 17ರವರೆಗೂ ಏನೇನು ಅಭಿವೃದ್ಧಿ ಕೆಲಸಗಳಾಗ್ಯಾವ, 1,84,00,000 ಅದು ಒಟ್ಟು ನಿಮಗೆ ಪಿನ್ ಟು ಪಿನ್ ನಿಮ್ಗೆ ತೋರಿಸ್ತೀವಿ. ಅದನ್ನು ಬಿಟ್ಟು ನಿಮ್ಮ ಪ್ರಚಾರದ ತೆವಲಿಗಾಗಿ ನೀವೇನಾದರೂ ಈ ಆಟ ಆಡಕತ್ತೀರಂದ್ರೆ ಈ ಆಟ ನಾವು ಬಿಡಲ್ಲ. ನಿಮ್ಗೆ ಅಷ್ಟೇ ಇನ್ನೂ ಅತೀವ ಕಾಳಜಿ ಇತ್ತು ಅಂದ್ರೆ ನಮ್ಮ ಹತ್ರ ಗ್ರಾಮಕ್ಕೆ ಬರ್ರಿ, ನಾವು ಯಾರು ಮುಖಂಡರು ಇರಲ್ಲ, ಅಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಊರಿನ ಗ್ರಾಮಸ್ಥರು ಇರ್ತಾರೆ. ನಿಮಗೆಲ್ಲ ತಿರುಗಾಡಿ ತೋರಿಸಿ ನಿಮ್ಮ ಕೊರಕೆ ಪೂಜೆ ಮಾಡ್ತಾರೆ. ಇಷ್ಟಕ್ಕೆ ನಾವು ಬಿಡಲ್ಲ. ಒಬ್ಬ ದಕ್ಷ ಅಧಿಕಾರಿಗಳ ಮನಸ್ಥಿತಿ ನೀವು ಕೆಡಿಸಿಟ್ರಿ ಅಂದ್ರೆ ಅದ್ರ ತಕ್ಕ ನೀವು ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ. ಇಲ್ಲ 8 ದಿನದಾಗ ನೀವು ಕ್ಲಾರಿಫೈ ಕೊಡಬೇಕು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.